ನೀವೆಲ್ಲರೂ ಕೂಡ ಅನಂತ್ ನಾಗ್ರವರ ಫೇಮಸ್ ಸಿನಿಮಾ ಉಂಡು ಹೋದ ಕೊಂಡು ಹೋದ ನೋಡಿರ್ತೀರಾ. ಇಲ್ಲಿ ಅದೇ ರೀತಿ ಒಂದು ಪಂಗನಾಮ ಹಾಕಿರುವಂತ ಸ್ಟೋರಿ ನಡೆದಿರುವಂತದ್ದು. ವಿಜಯಪುರ ಜಿಲ್ಲೆಯಲ್ಲೊಬ್ಬ ಉಂಡು ಹೋದ ಕೊಂಡು ಹೋದ ಸೃಷ್ಟಿಯಾಗಿದ್ದಾನೆ. ಸರ್ಕಾರಿ ಸ್ಕೀಮ್ನಲ್ಲಿ ಬೈಕ್ ಕೊಡಿಸ್ತೀನಿ ಅಂತ ಟೋಪಿ ಇಟ್ಟಿದ್ದಾನೆ ಜನಗಳಿಗೆ. ಇದೊಂದು ರೀತಿಲಿ ಉಂಡು ಹೋದ ಕೊಂಡು ಹೋದ ಸಿನಿಮಾ ರೀತಿಲಾಗಿದೆ. ಒಟ್ಟಾರೆ ಬರೋಬ್ಬರಿ 1.5 ಕೋಟಿ ಹಣವನ್ನ ಜನಗಳ ಹತ್ರ ಗಾಡಿನ ಸಬ್ಸಿಡಿಲಿ ಕೊಡಿಸ್ತೀನಿ ಅಂತ ನಾಮ ಹಾಕಿದ್ದಾನೆ. ಅದು 40% 50% ಸಬ್ಸಿಡಿ ಕೊಡ್ತಾರೆ ಅಂತ ಹೇಳಿ ನಾಮ ಹಾಕಿರುವಂಥದ್ದು. ನಮ್ಸೋಕೆ ತನ್ನ ದುಡ್ಡಲ್ಲೇ ಬೈಕ್ ಕೊಡ್ಸಿದ್ದ, ಒಂದಷ್ಟು ಜನರಿಗೆ ಕಣ್ಣೊರ್ಸ್ಬೇಕಲ್ಲ, ಅದಕ್ಕೆ ನಮ್ಸೋಕೆ ಗಾಡಿಯನ್ನ ಕೊಡ್ಸಿದಂತೆ ಇವನ್ ದುಡ್ಡಲ್ಲೇ. ಅದು ಸರ್ಕಾರಿ ಸ್ಕೀಮ್ನಲ್ಲಿ ಹೋಂಡಾ ಬೈಕ್ ಕೊಡಿಸ್ತೀನಿ ಅಂತ ಮಂಜುನಾಥ ಆಸೆಯನ್ನ ತೋರಿಸಿದ್ದ ಅಲ್ಲಿರೋ ಜನಗಳಿಗೆ. ನೋಡಿ, ಅನಂತ್ ನಾಗ್ರವರು ಒಂದು ಹಸು ಕೊಡಿಸ್ತೀನಿ, ಹಾಲ್ಯಾಂಡ್ ಹಸು ಅಂತ ಹೇಳಿ ಉಂಡು ಹೋದ ಕೊಂಡು ಹೋದ ಸಿನಿಮಾದಲ್ಲಿ ಜನರಿಗೆ ಟೋಪಿ ಹಾಕ್ತಾರೆ. ಇಲ್ಲಿ ಈತ ಟೋಪಿ ಹಾಕೋಕೆ ಇಟ್ಕೊಂಡಿದ್ದು ಒಂದು ಹೋಂಡಾ ಬೈಕ್. ಅದು ಜನಗಳಿಗೆ ನಂಬಿಸೋಕೆ ಎಲ್ಲರೂ ಕೂಡ ದಡ್ರೆ ಆಗಿರೋದಿಲ್ಲ. ಒಂದಷ್ಟು ಜನ ಬುದ್ಧಿವಂತರಿರ್ತಾರೆ, ಅತಿ ಬುದ್ಧಿವಂತರಲ್ಲದೆ ಇದ್ರು ಸ್ವಲ್ಪನಾರು ಬುದ್ಧಿವಂತರಿರ್ತಾರೆ, ಪ್ರಶ್ನೆ ಮಾಡ್ತಾರೆ, ಹೆಂಗಿದು, ಯಾವ ತರ ಸ್ಕೀಮ್ ಇದು, ಅದೆಂಗ್ ಸಬ್ಸಿಡಿ ಕೊಡ್ತಾರೆ, ಅದು ಇದು ಅಂತ. ಆ ಜನಗಳಿಗೆ ಕಣ್ಣಿಗೆ ಮಣ್ಣೆರ್ಚ್ಲಿಲ್ಲ ಅಂದ್ರೂ ಧೂಳಾದ್ರೂ ಎರ್ಚ್ಬೇಕಲ್ಲ, ಯಾಕಂದ್ರೆ ಅವರು ಕಣ್ಣೊರ್ಸ್ಕೋಬೇಕಲ್ಲ, ಅವ್ರ ಕಣ್ಣೊರ್ಸ್ಬೇಕಲ್ಲ. ಅದಕ್ಕೆ ಈತ ಏನು ಮಾಡಿದಾನೆ, ಇವನ್ ದುಡ್ಡಲ್ಲೇ ಒಂದಷ್ಟು ಗಾಡಿಗಳನ್ನ ಒಂದಷ್ಟು ಜನಕ್ಕೆ ಕೊಡ್ಸಿದಾನೆ. ಕೊಡಿಸ್ಬಿಟ್ಟು ಆ ಜನಗಳನ್ನ ಸ್ವಲ್ಪ ಬುದ್ಧಿವಂತರು ಪ್ರಶ್ನೆ ಮಾಡೋರ್ ಬಾಯಿನ ಮುಚ್ಚಿ ಅವ್ರನ್ನ ಕಣ್ಣು ಮುಚ್ಚಿದಾನೆ. ಅದಾದ್ಮೇಲೆ ಅವ್ರಿಗೂ ಕೂಡ ನಂಬಿಕೆ ಬಂದಿದ್ದೆ, ಓ ಇದಿದ್ರು ಇರ್ಬೋದು, ಗಾಡಿ ಕೊಟ್ಟರು ಕೊಡ್ಬೋದು, ಗಾಡಿ ಕೊಡ್ಬೋದೇನೋ, ಈತ ಗಾಡಿ ಕೊಡ್ಸಿದಾನಲ್ಲ, ಹೋಂಡಾ ಡಿಯೋ ಗಾಡಿ ಕೊಡ್ಸ್ಬಿಟ್ಟಿದಾನಲ್ಲ, ಸಬ್ಸಿಡಿ ಬಂದ್ಬಿಡುತ್ತೆ ಅಂತ ಪಾಪ ಅವರು ಕೂಡ ಆಸೆ ಪಟ್ಟಿದ್ದಾರೆ. ಅದು 40% 50% ಸಬ್ಸಿಡಿ ಅಂತಂದ್ರೆ ಅರ್ಧಕ್ಕರ್ಧ ದುಡ್ಡಿಗೆ ಗಾಡಿ ಸಿಗುತ್ತೆ, ಅದು ಹೊಸ ಗಾಡಿ ಅಂತ ಒಂದಷ್ಟು ಜನ ಆಸೆ ಪಟ್ಟಿದ್ದಾರೆ. ಇದು ಸ್ಟೋರಿ ಹೆಂಗಾಗಿದೆ ಅಂತಂದ್ರೆ, ಇಲ್ಲಿ ನೋಡಿ ತೋರಿಸ್ತಾ ಇದೀವಿ ಒಂದು ವಿಂಡೋದಲ್ಲಿ. ಈ ಸಿನಿಮಾದಲ್ಲಿ ಅನಂತ್ ನಾಗ್ರವರು ಜನಗಳಿಗೆ, ಇಡೀ ಊರಿನ ಜನಗಳಿಗೆ ಹಾಲ್ಯಾಂಡ್ ಹಸು ಕೊಡಿಸ್ತೀನಿ ನಿಮ್ಗೆ ಅಂತ ನಾಮ ಹಾಕಿ ಕಡೆಗೆ ಅವರು ನಾಮ ಹಾಕಿಸ್ಕೋತಾರೆ. ಆದ್ರೆ ಅದು ಸಿನಿಮಾ, ಅದು ರಿಯಲ್, ಇದು ರಿಯಲ್. ಇದು ನಡೆದಿರುವಂತದ್ದು ಸಿಂದಗಿ ತಾಲೂಕಿನಲ್ಲಿ. ಸಿಂದಗಿ ತಾಲೂಕಿನ ನೂರಾರು ಜನರಿಗೆ ಸರ್ಕಾರಿ ಸ್ಕೀಮ್ನಲ್ಲಿ ಹೋಂಡಾ ಬೈಕ್ ಕೊಡಿಸ್ತೀನಿ ಅಂತ ಈ ಮಂಜುನಾಥ ಆಸೆ ತೋರಿಸಿದ್ದ. 130 ಅಧಿಕ ಜನರಿಗೆ ಹೋಂಡಾ ಕಂಪನಿ ಬೈಕ್ ಇದೆ, ಸ್ಕೀಮ್ ನೋಡಿ, ಅದ್ ನೋಡಿ, ಇದು ನೋಡಿ ಅಂತೆಲ್ಲ ನಾಮ ಹಾಕಿದ್ದ. 40% ಇಂದ 50% ಸಬ್ಸಿಡಿ ಇದೆ ಅಂತ ಜನಗಳಿಂದ ಹಣ ಇಸ್ಕೊಂಡಿದ್ದ. ಒಂದಷ್ಟು ಜನರಿಗೆ ನಾನು ಆಗ್ಲೇ ಹೇಳ್ದಾಗೆ ಆರಂಭದಲ್ಲಿ ತನ್ನ ದುಡ್ಡಿಂದಾನೇ ಗಾಡಿ ಕೊಡಿಸಿದ್ದ. ಫೇಸ್ಬುಕ್ ಅಲ್ಲಿ ಪೋಸ್ಟ್ ಹಾಕಿ, ನೋಡಿ ಸಬ್ಸಿಡಿಲಿ ಗಾಡಿ ಇದೆ, ತಗೊಳ್ಳಿ, ನೀವು ತಗೊಳ್ಳಿ, ನಿಮ್ಗೆ ಗೊತ್ತಿರೋರ್ಗೂ ಕೊಡಿಸಿ, ಇನ್ನೊಂದಷ್ಟು ಜನಕ್ಕೆ ಕೊಡಿಸಿ, ನೀವು ಒಂದ್ ಗಾಡಿ ತಗೊಂಡ್ರೆ 30% ಸಬ್ಸಿಡಿ, ಇನ್ನೊಬ್ರು ನಿಮ್ಮಿಂದ ತಗೊಂಡ್ರೆ 40% ಸಬ್ಸಿಡಿ, ಅವ್ರು ಇನ್ನೊಬ್ರಿಂದ ತಗೊಂಡ್ರೆ 50% ಸಬ್ಸಿಡಿ, ನೆಟ್ವರ್ಕ್ ಮಾರ್ಕೆಟಿಂಗ್ ತರ ಇದು, ಚೈನ್ ಲಿಂಕ್ ಇದು ಅಂತ ಹೇಳಿ ನೀಟಾಗಿ ಟೋಪಿ ಹಾಕೋದಕ್ಕೆ ಪ್ಲಾನ್ ರೆಡಿ ಮಾಡಿದ್ದಾನೆ. ಆದ್ರೆ ಈತ ಅರೆಸ್ಟ್ ಆಗಿದ್ದಲ್ಲಿ ಅಂತಂದ್ರೆ ಇಷ್ಟೆಲ್ಲ ಮಾಡಾದ್ಮೇಲೆ 1.5 ಕೋಟಿನ ಈತ ಕಲೆಕ್ಟ್ ಮಾಡಿಕೊಂಡು ಸೀದಾ ಮಹಾರಾಷ್ಟ್ರಗೆ ಎಸ್ಕೇಪ್ ಆಗಿದ್ದಾನೆ. ಮಹಾರಾಷ್ಟ್ರದ ಒಂದು ಜಾಗಕ್ಕೆ ಈತ ಎಸ್ಕೇಪ್ ಆಗ್ಬಿಟ್ಟಿರೋದು. ಎಸ್ಕೇಪ್ ಆಗಿ ಒಂದಷ್ಟು ದುಡ್ಡನ್ನ ಇಟ್ಕೊಂಡಿದ್ದಂತೆ. ಈತನ ಜೊತೆಯಲ್ಲಿ ಯಾರ್ಯಾರು ಬಂಧನ ಆಗಿದ್ದಾರೆ ಅಂತಂದ್ರೆ ಇವನು ಅಳಿಯಂದ್ರು ಸಾಗರ್ ರಿಂಗಳಗಿ ಹಾಗೂ ಸಚಿನ್. ಇವ್ರ ಕೆಲಸ ಏನು ಅಂತಂದ್ರೆ ಇವನಿಗೆ ಪ್ರಚಾರ ಕೊಡೋದು, ಇವನಿಗೆ ಬಿಲ್ಡಪ್ ಕೊಡೋದು, ಇವನೇನೇನು ಮಾಡ್ತಾನೆ ಎಲ್ರಿಗೂ ಜನಗಳನ್ನ ಕರ್ಕೊಂಡು ಬಂದು ನೋಡಿ ಗಾಡಿ ಇದೆ ತಗೊಳ್ಳಿ ಅಂತ ಹೇಳೋದೇ ಇವ್ರುಗಳ ಕೆಲಸ. ಇವ್ರನ್ನೂ ಕೂಡ ಬಂಧನ ಮಾಡಿದ್ದಾರೆ. ಈತ ಮಹಾರಾಷ್ಟ್ರದ ಭಿವಂಡಿಗೆ ಎಸ್ಕೇಪ್ ಆಗಿದ್ದ. ಭಿವಂಡಿಗೆ ಎಸ್ಕೇಪ್ ಆಗಿ ಆರಾಮವಾಗಿ ಅವ್ರು ಇವ್ರ ದುಡ್ಡಲ್ಲಿ ಹೊಡೆದಂಥ ದುಡ್ಡಲ್ಲಿ ಮಜಾ ಮಾಡೋದಕ್ಕೆ ನೋಡಿದ್ದ. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನೋ ಮಾತೇನಿದೆ ಆ ರೀತಿಲಿ ಮಜಾ ಮಾಡೋದಕ್ಕೆ ನೋಡಿದ್ದ. ಮಜಾ ಮಾಡೋದಕ್ಕೆ ನೋಡಿದಾಗ ಈತನನ್ನ ಪೊಲೀಸರು ಬಂಧಿಸಿದ್ದಾರೆ. ಈಗ ಅಸ್ಲಿ ಕತೆ ಶುರು ಆಗೋದು. ಇದನ್ನ ಕೇಳಿದ್ರೆ ನಗಬೇಕಾ ಅಳ್ಬೇಕಾ ಏನು ಏನು ಗೊತ್ತಾಗೋದಿಲ್ಲ. ಪೊಲೀಸರಿಗೆ ಒಂದು ರೀತಿ ಶಾಕ್ ಆಗ್ಬಿಡುತ್ತೆ. ಯಾಕಂದ್ರೆ ಯಾಕಪ್ಪ ನೀನ್ ಈ ರೀತಿ ಮಾಡಿದೆ, ಯಾಕಿಂತ ಫ್ರಾಡ್ ಕೆಲಸ ಮಾಡಕ್ ಹೋದೆ ಅಂತ ಪೊಲೀಸರು ವಿಚಾರಣೆ ಮಾಡಿದ್ರೆ ಈತ ಹೇಳಿದ್ದು, ನಾನು ಅನಂತ್ ನಾಗ್ರವರ ಸಿನಿಮಾ ನೋಡಿದೆ ಉಂಡು ಹೋದ ಕೊಂಡು ಹೋದ ಅಂತ, ಅದರಲ್ಲಿ ಹಾಲ್ಯಾಂಡ್ ಹಸು ಕೊಡಿಸ್ತಾರಲ್ಲ ಆ ರೀತಿ ನಾನೇನಾದ್ರೂ ಪ್ಲಾನ್ ಮಾಡೋಣ ಅಂತ ಈ ರೀತಿ ಹೋಂಡಾ ಗಾಡಿನ ಇಟ್ಕೊಂಡು ಪ್ಲಾನ್ ಮಾಡಿದೆ. ಜೊತೆಗೆ ನಮ್ಮ ಅಳಿಯಂದ್ರು ಇದಕ್ಕೆ ಸಪೋರ್ಟ್ ಮಾಡಿದ್ರು, ಈಸಿಯಾಗಿ ದುಡ್ಡು ಮಾಡೋದಕ್ಕೆ ಈ ರೀತಿ ಮಾಡಿದೆ ಅಂದಿದ್ದಾನೆ. ಒಂದು ಸಿನಿಮಾನ ಸ್ಫೂರ್ತಿಯಾಗಿ ತಗೊಳ್ಳೋದ್ರ ಬದಲು ಈತ ಪೂರ್ತಿಯಾಗಿ ತಗೊಂಡಿದ್ದಾನೆ ಅನ್ಸುತ್ತೆ. ಹಾಗಾಗಿ ಈ ರೀತಿ ಕೆಲಸಗಳನ್ನ ಮಾಡಿದ್ದಾನೆ. ಏನೇ ಆದ್ರೂ ಕೂಡ ಸ್ಟೋರಿ ನೋಡಿದ್ರೆ ನಗಬೇಕಾ ಅಳಬೇಕಾ, ಜನಗಳು ಬುದ್ಧಿವಂತರಾಗಿದ್ದಾರಾ ಅಥವಾ ದಡ್ಡರಾಗಿದ್ದಾರಾ, ಜನಗಳಿಗೆ ಏನಾಗಿದೆ, ಇಂಥವ್ರನ್ನೆಲ್ಲ ನಂಬ್ತಾರಲ್ಲ ಅಂತ ನಮಗೂ ಕೂಡ ಒಂದ್ ರೀತಿಲಿ ಸಣ್ಣ ರೀತಿಲಿ ನಗು ಬರುತ್ತೆ. ಆದ್ರೂ ಕೂಡ ಈತ ಮಾಡಿರುವಂಥದ್ದು ಫ್ರಾಡ್ ಕೆಲಸ. ಈತನಿಗೆ ಆದಷ್ಟು ಬೇಗ ಶಿಕ್ಷೆ ಆಗಬೇಕು.
21-1-2025ರಂದು ನಮ್ಮ ಸಿಂದಗಿ ಪೊಲೀಸ್ ಠಾಣೆಗೆ ಆಸಿಫ್ ಪಠಾಣ್ ಅವರು ಬಂದು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಏನು ಅಂದರೆ, ಆಲ್ಮೇಲ್ ತಾಲೂಕು ಬಬಲೇಶ್ವರ್ ಊರಿನ ಮಂಜುನಾಥ್ ದೊಡ್ಡಮನಿ ಅನ್ನೋನು 21-1-2025ರಂದು ನಮ್ಮ ಸಿಂದಗಿ ಪೊಲೀಸ್ ಠಾಣೆಗೆ ಆಸಿಫ್ ಪಠಾಣ್ ಅವರು ಬಂದು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಏನು ಅಂದರೆ, ಆಲ್ಮೇಲ್ ತಾಲೂಕು ಬಬಲೇಶ್ವರ್ ಊರಿನ ಮಂಜುನಾಥ್ ದೊಡ್ಡಮನಿ ಅನ್ನೋನು ಟೂ ವೀಲರ್ಸ್ಗಳನ್ನು ಅತಿ ಕಡಿಮೆ ಬೆಲೆಯಲ್ಲಿ ಸಬ್ಸಿಡಿ ದರದಲ್ಲಿ ನಾನು ಕೊಡಿಸ್ತೀನಿ ಅಂತಂತ ಹೇಳಿ ಸುಮಾರು 4,90,000ವನ್ನು ಅವರಿಂದ ತಗೊಂಡು ಕೊಡಿಸ್ತೀನಿ ಅಂತಂತೇಳಿ ಹೇಳಿರ್ತಾನೆ. ಆ ಹಿನ್ನೆಲೆಯಲ್ಲಿ over a period of and time ಇವನು ಸಾಕಷ್ಟು ಜನರಿಂದ ಈ ರೀತಿ ಟೂ ವೀಲರ್ಸ್ಗಳನ್ನ ಸಬ್ಸಿಡಿ ದರದಲ್ಲಿ ಕೊಡಿಸ್ತೀನಿ ಅಂತಂತ ಹೇಳಿ ಸಾಕಷ್ಟು ದುಡ್ಡನ್ನು ಸಾರ್ವಜನಿಕರಿಂದ ತೊಗೊಂಡಿರ್ತಾನೆ. ಸೊ ಇದು ಜನರಿಗೆ ಇದು ಇವನು ಮೋಸ ಮಾಡ್ತಾ ಇದ್ದಾನೆ ಅಂತ ಗೊತ್ತಾದ ತಕ್ಷಣವೇ ಆಸಿಫ್ ಪಠಾಣ್ ಅನ್ನೋರು ನಮ್ಮ ಸಿಂದಗಿ ಪೊಲೀಸ್ ಠಾಣೆಯಲ್ಲಿ ಬಂದು FIR ದಾಖಲಿಸ್ತಾರೆ. ಆ ಹಿನ್ನೆಲೆಯಲ್ಲಿ ಒಟ್ಟು 3 ಜನ ಆರೋಪಿತರಾದಂತಹ ಸಚಿನ್ ಇಂಗಳಗಿ ಮತ್ತು ಸಾಗರ್ ಇಂಗಳಗಿ ಮತ್ತು ಮಂಜುನಾಥ್ ದೊಡ್ಡಮನಿ ಅನ್ನುವ 3 ಜನರನ್ನು ನಾವು ಈಗಾಗಲೇ ಬಂಧಿಸಿ ತನಿಖೆಯನ್ನು ಕೈಗೊಳ್ಳಲಾಗಿದೆ. ಆಮೇಲೆ ಈ ಕಂಪ್ಲೇಂಟ್ ಆದಮೇಲೆ ಸಾರ್ವಜನಿಕರಿಗೆ ಈತ ಮೋಸ ಮಾಡ್ತಾ ಇದ್ದಾನೆ ಅಂತಂತೇಳಿ ಸಾರ್ವಜನಿಕರಿಗೆ ತಿಳಿದಾದ ಮೇಲೆ ಇವನಿಂದ ಮೋಸಕ್ಕೊಳಗಾದಂತಹ ಇನ್ನೂ 11 ಜನ ಕೂಡ ಪೊಲೀಸ್ ಠಾಣೆಗೆ ಬಂದು ಅವರ ಹೇಳಿಕೆಗಳನ್ನು ದಾಖಲು ಮಾಡಿದ್ದಾರೆ. ಸೋಫಾರ್ ಈತ 104 ಬೈಕ್ಗಳನ್ನು ಕೊಡಿಸ್ತೀನಿ ಅಂತಂತ ಹೇಳಿ ಸುಮಾರು 75 ಲಕ್ಷಕ್ಕೂ ಹೆಚ್ಚು ಹಣವನ್ನು ಜನರಿಂದ ಪಡೆದುಕೊಂಡು ಅವರಿಗೆ ಬೈಕನ್ನು ಕೊಡದೇ ಮತ್ತು ದುಡ್ಡನ್ನು ಪಡೆದುಕೊಂಡು ಅವರಿಗೆ ಮೋಸವನ್ನು ಮಾಡಿರ್ತಾನೆ. ಈ ರೀತಿಯಾಗಿ ಯಾರಾದರೂ ಸಾರ್ವಜನಿಕರು ಈ 3 ವ್ಯಕ್ತಿಗಳಿಂದ ಮೋಸಕ್ಕೆ ಒಳಗಾಗಿದ್ದರೆ ನಮ್ಮ ಸಿಂದಗಿ ಪೊಲೀಸ್ ಠಾಣೆಗೆ ಬಂದು ಅವರ ಹೇಳಿಕೆಗಳನ್ನು ದಾಖಲಿಸಲು ಕೂಡ ತಿಳಿಸಲಾಗಿದೆ. ಸೊ ಈ ರೀತಿಯಾಗಿ ಈತ ದುಡ್ಡನ್ನು ಕ್ಯಾಶ್ ಮತ್ತು ಆನ್ಲೈನ್ ರೂಪದಲ್ಲಿಯೂ ಕೂಡ ಪಡೆದುಕೊಂಡಿದ್ದಾನೆ. ಈಗ 3 ಜನರನ್ನು ನಾವು ಅರೆಸ್ಟ್ ಮಾಡಿದ್ದೀವಿ. ತನಿಖೆ ಇನ್ನೂ ಮುಂದುವರಿತಾ ಇದೆ.
ಸರ್, ಯಾವ ಸ್ಕೀಮ್ ಏನು ಹೇಳಿಲ್ಲ ಸರ್?
ಇದು ಒಂದು ಸ್ಪೆಷಲ್ ಸ್ಕೀಮು ಅಂತಂತೇಳಿ ಜನರಿಗೆ ನಂಬಿಕೆ ಬರುವಂಥ ರೀತಿಯಲ್ಲಿ ಆತ ಹೇಳಿದ್ದಾನೆ. ಮತ್ತು ಕೆಲವೊಂದಿಷ್ಟು ಜನರಿಗೂ ಕೂಡ ಆತ ಬೈಕನ್ನು ಕೊಡಿಸಿದ್ದಾನೆ. ಸೊ that ಜನ ನಂಬ್ತಾರೆ, ಇದರಿಂದ ಒಬ್ಬರಿಂದ ಇನ್ನೊಬ್ಬರಿಗೆ ಹೇಳ್ತಾರೆ. ಸೊ ಈಗ 70,000ಕ್ಕಿದ್ದಂಥ ಬೈಕನ್ನು 50,000 ಕೊಟ್ಟುಬಿಟ್ರೆ ಜನಕ್ಕೆ ನಂಬಿಕೆ ಬರುತ್ತೆ ಅಂತಂತೇಳಿ ಕೆಲವೊಂದಿಷ್ಟು ಜನಕ್ಕೆ ಬೈಕನ್ನು ಕೊಡಿಸಿದ ಉದಾಹರಣೆಗಳನ್ನು ಕೂಡ ಇದೆ.
ಈಗ ದುಡ್ಡನ್ನು ಮರಳಿಸೋದು sir.
Thank you. 21/1/2025ರಂದು ನಮ್ಮ ಸಿಂದಗಿ ಪೊಲೀಸ್ ಠಾಣೆಗೆ ಆಸಿಫ್ ಪಠಾಣ್ ಅವರು ಬಂದು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಏನು ಅಂದರೆ, ಆಲ್ಮೇಲ್ ತಾಲೂಕು ಬಬಲೇಶ್ವರ್ ಊರಿನ ಮಂಜುನಾಥ್ ದೊಡ್ಡಮನಿ ಅನ್ನೋನು ಟೂ ವೀಲರ್ಸ್ಗಳನ್ನು ಅತಿ ಕಡಿಮೆ ಬೆಲೆಯಲ್ಲಿ ಸಬ್ಸಿಡಿ ದರದಲ್ಲಿ ನಾನು ಕೊಡಿಸ್ತೀನಿ ಅಂತಂತ ಹೇಳಿ ಸುಮಾರು 4,90,000ವನ್ನು ಅವರಿಂದ ತೊಗೊಂಡು ಕೊಡಿಸ್ತೀನಿ ಅಂತಂತೇಳಿ ಹೇಳಿರ್ತಾನೆ. ಆ ಹಿನ್ನೆಲೆಯಲ್ಲಿ over a period of and time ಇವನು ಸಾಕಷ್ಟು ಜನರಿಂದ ಈ ರೀತಿ ಟೂ ವೀಲರ್ಸ್ಗಳನ್ನ ಸಬ್ಸಿಡಿ ದರದಲ್ಲಿ ಕೊಡಿಸ್ತೀನಿ ಅಂತಂತ ಹೇಳಿ ಸಾಕಷ್ಟು ದುಡ್ಡನ್ನು ಸಾರ್ವಜನಿಕರಿಂದ ತೊಗೊಂಡಿರ್ತಾನೆ. ಸೊ ಇದು ಜನರಿಗೆ ಇದು ಇವನು ಮೋಸ ಮಾಡ್ತಾ ಇದ್ದಾನೆ ಅಂತ ಗೊತ್ತಾದ ತಕ್ಷಣವೇ ಆಸಿಫ್ ಪಠಾಣ್ ಅನ್ನೋರು ನಮ್ಮ ಸಿಂದಗಿ ಪೊಲೀಸ್ ಠಾಣೆಯಲ್ಲಿ ಬಂದು FIR ದಾಖಲಿಸ್ತಾರೆ. ಆ ಹಿನ್ನೆಲೆಯಲ್ಲಿ ಒಟ್ಟು 3 ಜನ ಆರೋಪಿತರಾದಂತಹ ಸಚಿನ್ ಇಂಗಳಗಿ ಮತ್ತು ಸಾಗರ್ ಇಂಗಳಗಿ ಮತ್ತು ಮಂಜುನಾಥ್ ದೊಡ್ಡಮನಿ ಅನ್ನುವ 3 ಜನರನ್ನು ನಾವು ಈಗಾಗಲೇ ಬಂಧಿಸಿ ತನಿಖೆಯನ್ನು ಕೈಗೊಳ್ಳಲಾಗಿದೆ. ಆಮೇಲೆ ಈ ಕಂಪ್ಲೇಂಟ್ ಆದಮೇಲೆ ಸಾರ್ವಜನಿಕರಿಗೆ ಈತ ಮೋಸ ಮಾಡ್ತಾ ಇದ್ದಾನೆ ಅಂತಂತೇಳಿ ಸಾರ್ವಜನಿಕರಿಗೆ ತಿಳಿದಾದ ಮೇಲೆ ಇವನಿಂದ ಮೋಸಕ್ಕೊಳಗಾದಂತಹ ಇನ್ನೂ